ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ Gruhalakshmi Yojana 22ನೇ ಕಂತು ಸಂಬಂಧಿಸಿದ ಅತ್ಯಂತ ಮಹತ್ವವಾದ ಮತ್ತು ಸಮಗ್ರ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇವೆ. ಲಕ್ಷಾಂತರ ಮಹಿಳೆಯರು ಈ ಯೋಜನೆಯಿಂದ ಲಾಭ ಪಡೆದಿದ್ದಾರೆ. ಪ್ರತಿ ಮಾಸವೂ ಕೂಡ ನಿರೀಕ್ಷೆಯಂತೆ ಹಣ ತಲುಪುತ್ತಿದೆ. ಆದರೆ ಈ ಬಾರಿ ಕೂಡ ಗಣೇಶ ಹಬ್ಬದ ಸಮಯದಲ್ಲಿ ಹಣ ಬರುವ ವಿಷಯ ದೊಡ್ಡ ಚರ್ಚೆಯ ವಿಷಯವಾಗಿತ್ತು. ಹೀಗಾಗಿ ಎಲ್ಲ ತಾಯಿಯರಿಗೂ ಕೂಡ, ಅಕ್ಕ ತಂಗಿಯರಿಗೂ ಕೂಡ ಈ ವಿಡಿಯೋ ಮೂಲಕ ನಿಖರವಾದಂತಹ ಮಾಹಿತಿ ತಲುಪಿಸುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ನಮ್ಮ ಚಾನೆಲ್ ಮೂಲಕ ನೀವು ಯಾವಾಗಲೂ ನಿಖರವಾದಂತಹ ಮತ್ತು ಸರಿಯಾಗಿರುವಂತಹ ಮಾಹಿತಿಯನ್ನು ಪಡೆಯುತ್ತೀರಾ. ಆದ್ದರಿಂದಲೇ ನಿಮ್ಮೆಲ್ಲರಿಗೂ ಕೂಡ ವಿನಂತಿ, ದಯವಿಟ್ಟು ಈ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಏಕೆಂದರೆ ಮುಂದಿನ ದಿನಗಳಲ್ಲಿ Gruhalakshmi Yojana ಮತ್ತು ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ ಯೋಜನೆ ಹಾಗೂ ಇತರೆ ಎಲ್ಲ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದರೆ ಎಲ್ಲ ಮಾಹಿತಿಗಳನ್ನು ಕೂಡ ನೀವು ಪ್ರತಿದಿನವೂ ಪಡೆಯುತ್ತೀರಾ. ಹಾಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, Gruhalakshmi ಯೋಜನೆಯಡಿ ಈಗಾಗಲೇ 21 ಕಂತುಗಳ ಹಣ ತಲುಪಿದೆ. ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಕುಟುಂಬಕ್ಕೂ ಕೂಡ ಸರಾಸರಿ 42,000 ರೂಪಾಯಿ ಸರ್ಕಾರ ನೀಡಿದೆ. ಈ ಹಣವನ್ನು ಸಾವಿರಾರು ಮಹಿಳೆಯರು ತಮ್ಮ ಮನೆಯ ಅಗತ್ಯಗಳಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆಯ ಖರ್ಚಿಗೆ ಬಳಸಿಕೊಂಡಿದ್ದಾರೆ. ಕೆಲವರು ಸಣ್ಣ ವ್ಯಾಪಾರ ಆರಂಭಿಸಿದ್ದಾರೆ, ಕೆಲವರು ಹೂಡಿಕೆ ಮಾಡಿದ್ದಾರೆ. ಅಂದರೆ ಈ ಯೋಜನೆ ಕೇವಲ ಹಣ ನೀಡುವ ಯೋಜನೆ ಅಲ್ಲ, ಬದುಕು ಬದಲಿಸುವ ಯೋಜನೆಯಾಗಿ ಪರಿಣಮಿಸಿದೆ. ಆದರೆ 22ನೇ ಕಂತಿನ ಕುರಿತು ಹಲವು ಗೊಂದಲಗಳು ಹರಡಿಕೊಂಡಿದ್ದವೆ. ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಮುನ್ನವೇ ಹಣ ಬರುತ್ತದೆಯೇ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡಿತ್ತು. ಕೆಲವರು ಸರ್ಕಾರ ಹಬ್ಬಕ್ಕೆ ಮುಂಚಿತವಾಗಿಯೇ ಬಿಡುಗಡೆ ಮಾಡುತ್ತದೆ ಎಂದು ಭಾವಿಸಿದ್ದರು. ಆದರೆ ವಾಸ್ತವದಲ್ಲಿ ಹಬ್ಬಕ್ಕೂ ಮುಂಚೆ ಹಣ ತಲುಪಲಿಲ್ಲ. ಸರ್ಕಾರ ಬಿಡುಗಡೆ ಪ್ರಕ್ರಿಯೆಯನ್ನ ಹಬ್ಬದ ನಂತರವೇ ಆರಂಭಿಸಿತ್ತು. ಹೀಗಾಗಿ ಕೆಲವರಿಗೆ ಆಗಸ್ಟ್ 30ರಂದು, ಕೆಲವರಿಗೆ ಸೆಪ್ಟೆಂಬರ್ 1ರಂದು, ಇನ್ನು ಕೆಲವರಿಗೆ ಮುಂದಿನ ದಿನಗಳಲ್ಲಿ ತಲುಪುತ್ತದೆ. ಇದಕ್ಕೆ ಪ್ರಮುಖ ಕಾರಣ ಸರ್ಕಾರದ ಬ್ಯಾಂಕ್ ಪ್ರಕ್ರಿಯೆ. ಇಷ್ಟು ದೊಡ್ಡ ಮೊತ್ತವನ್ನ ಒಂದೇ ದಿನದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ತಲುಪಿಸುವುದು ಅಸಾಧ್ಯ. ಹೀಗಾಗಿ ಹಂತ ಹಂತವಾಗಿ ಜಮಾ ಮಾಡಲಾಗುತ್ತದೆ. ಕೆಲ ಬ್ಯಾಂಕ್ಗಳಲ್ಲಿ ಮೊದಲು ಜಮಾ ಆಗುತ್ತದೆ, ಉಳಿದ ಬ್ಯಾಂಕ್ಗಳಲ್ಲಿ ಸ್ವಲ್ಪ ತಡವಾಗಿ ಬರುತ್ತದೆ. ನಮ್ಮ ಚಾನೆಲ್ ವೀಕ್ಷಕರಿಂದ ಬಂದ ಪ್ರತಿಕ್ರಿಯೆಗಳ ಪ್ರಕಾರ ಹಲವರಿಗೆ ಈಗಾಗಲೇ ಖಾತೆಯಲ್ಲಿ ಹಣ ತಲುಪಿದೆ. ಕೆಲವರು ಪಾಸ್ಬುಕ್ನಲ್ಲಿ ಎಂಟ್ರಿ ಮಾಡಿಕೊಂಡು ಖಚಿತಪಡಿಸಿಕೊಂಡಿದ್ದಾರೆ. ಆದರೆ ಇನ್ನು ಕೆಲವರಿಗೆ ಹಣ ತಲುಪದ ಕಾರಣ ಅವರು ಆತಂಕಗೊಂಡಿದ್ದಾರೆ. ಅವರಿಗೆ ನಾವು ಹೇಳುವುದೇನೆಂದರೆ, ತಾಳ್ಮೆಯಿಂದ ಇರಿ, ಕೆಲವೇ ದಿನಗಳಲ್ಲಿ ನಿಮಗೂ ಕೂಡ ತಲುಪುತ್ತದೆ. ಕೆಲವರಿಗೆ ಮೆಸೇಜ್ ಬರುತ್ತದೆ, ಆದರೆ ಖಾತೆಗೆ ಕ್ರೆಡಿಟ್ ಆಗಲು ಕೆಲವು ಗಂಟೆಗಳು ತಡವಾಗಬಹುದು. ಕೆಲವರಿಗೆ ಖಾತೆಗೆ ಮೊದಲು ಬರುತ್ತದೆ, ಆದರೆ ಮೆಸೇಜ್ ತಡವಾಗಿ ಬರುತ್ತದೆ. ಹೀಗಾಗಿ ಕೇವಲ ಮೆಸೇಜ್ ಮೇಲೆ ನಂಬಿಕೆ ಇಟ್ಟುಕೊಳ್ಳಬೇಡಿ, ನೇರವಾಗಿ ಬ್ಯಾಂಕ್ಗೆ ಹೋಗಿ ಪರಿಶೀಲಿಸಿ. ಮತ್ತೊಂದು ಮುಖ್ಯ ವಿಷಯವೆಂದರೆ, ಕೆಲ ಮಹಿಳೆಯರಿಗೆ ಅಕೌಂಟ್ ಫ್ರೋಸನ್ ಅಥವಾ ಇನ್ಆಕ್ಟಿವ್ ಅಕೌಂಟ್ ಸಮಸ್ಯೆಯಿಂದ ಹಣ ತಲುಪುತ್ತಿಲ್ಲ. ಕೆಲವರಿಗೆ ಆಧಾರ್ ಲಿಂಕ್ ಆಗಿರದೆ ತೊಂದರೆ ಆಗುತ್ತಿದೆ. ಇಂತಹವರು ತಕ್ಷಣ ಬ್ಯಾಂಕ್ಗೆ ಭೇಟಿ ನೀಡಿ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಬೇಕು. ಕೆಲವರು ಕೇಳುತ್ತಾರೆ, 21ನೇ ಕಂತು ನನಗೆ ಬಂದಿದೆ, ಆದರೆ 22ನೇ ಕಂತು ಇನ್ನೂ ಬಂದಿಲ್ಲ ಯಾಕೆ ಅಂತ. ಇದರ ಉತ್ತರ ಬಹಳ ಸರಳ. ನೀವು ಹಿಂದಿನ ಕಂತುಗಳನ್ನು ಪಡೆದಿದ್ದರೆ ಈ ಬಾರಿ ಕೂಡ ತಪ್ಪದೆ ಬರುತ್ತದೆ. ಆದರೆ ಕೆಲವರಿಗೆ ಸಿಸ್ಟಮ್ ಪ್ರಕ್ರಿಯೆ ತಡವಾಗುತ್ತದೆ. ಅದಕ್ಕಾಗಿಯೇ ಎಲ್ಲರಿಗೂ ಕೂಡ ಒಂದೇ ದಿನದಲ್ಲಿ ತಲುಪುವುದಿಲ್ಲ. ಸರ್ಕಾರ ಈಗಾಗಲೇ ಘೋಷಿಸಿದೆ, ಯಾರಿಗೂ ಕೂಡ ಹಣ ಕಡಿಮೆಯಾಗುವುದಿಲ್ಲ, ಯಾರಿಗೂ ಕೂಡ ಕೈ ತಪ್ಪುವುದಿಲ್ಲ ಎಂದು. ಹೀಗಾಗಿ ಎಲ್ಲರೂ ಕೂಡ ಆತಂಕ ಪಡದೆ ಶಾಂತವಾಗಿರಬೇಕು. ಕೆಲವರು ತಮ್ಮ ಹತ್ತಿರದ ಗ್ರಾಮದಲ್ಲಿ ಅಥವಾ ಪಟ್ಟಣದಲ್ಲಿ ಇತರರಿಗೆ ಹಣ ಬಂದಿದೆ ಎಂದು ನೋಡಿದಾಗ ತಮಗೂ ಕೂಡ ತಕ್ಷಣ ಬರಬೇಕು ಎಂದುಕೊಳ್ಳುತ್ತಾರೆ. ಆದರೆ ಈ ಪ್ರಕ್ರಿಯೆ ಜಿಲ್ಲೆಯಿಂದ ನಡೆಯುತ್ತದೆ. ಪ್ರತಿ ಜಿಲ್ಲೆಗೂ ಕೂಡ ಡಿಫ್ರೆನ್ಸ್ ಇರುತ್ತದೆ. ಉದಾಹರಣೆಗೆ, ಒಂದು ಜಿಲ್ಲೆಯಲ್ಲಿರುವ ಬ್ಯಾಂಕ್ಗಳಿಗೆ ಮೊದಲು ತಲುಪಬಹುದು, ಉಳಿದ ಜಿಲ್ಲೆಯಲ್ಲಿ ಇರುವಂತಹ ಬ್ಯಾಂಕ್ಗಳಿಗೆ ಸ್ವಲ್ಪ ತಡವಾಗಿ ತಲುಪಬಹುದು. ಹೀಗಾಗಿ ನಿಮ್ಮ ಗ್ರಾಮದಲ್ಲಿ ಇನ್ನೂ ಬಾರದಿದ್ದರೆ ಕೆಲವೇ ದಿನಗಳಲ್ಲಿ ಬರುತ್ತದೆ ಎಂಬ ವಿಶ್ವಾಸ ಇರಬೇಕು. ಇದು ಹಿಂದಿನ 21 ಕಂತುಗಳಲ್ಲೂ ಕೂಡ ಕಂಡಿದೆ. ಇದೇ ಪ್ರಕ್ರಿಯೆ ನಡೆಯುತ್ತದೆ. ಯಾರಿಗೂ ಕೂಡ ತಪ್ಪಿಸಿಕೊಳ್ಳಲು ಆಗುವುದಿಲ್ಲ. ಕೊನೆಗೂ ಎಲ್ಲರಿಗೂ ಕೂಡ ತಲುಪುತ್ತದೆ. ಈ ಹಣದ ಉಪಯೋಗವನ್ನು ನೋಡಿದರೆ ಹಲವು ಮಹಿಳೆಯರು ತಮ್ಮ ಮಕ್ಕಳ ಶಾಲಾ ಫೀಸು ಕಟ್ಟಲು ಬಳಸುತ್ತಿದ್ದಾರೆ. ಕೆಲವರು ವೈದ್ಯಕೀಯ ಚಿಕಿತ್ಸೆಗಾಗಿ ಬಳಸುತ್ತಿದ್ದಾರೆ. ಕೆಲವರು ಸಣ್ಣ ವ್ಯಾಪಾರ ಆರಂಭಿಸಿ ಆದಾಯ ಹೆಚ್ಚಿಸಿಕೊಂಡಿದ್ದಾರೆ. ಅಂದರೆ ಈ ಯೋಜನೆ ಮಹಿಳೆಯರ ಬದುಕಿನಲ್ಲಿ ನಿಜವಾದ ಬದಲಾವಣೆ ತಂದಿದೆ. ಇನ್ನೊಂದು ಮುಖ್ಯ ವಿಷಯ ಸ್ನೇಹಿತರೆ, ಕೆಲವು ಮಧ್ಯವರ್ತಿಗಳು ಮೋಸ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ನಿಮ್ಮ ಹಣವನ್ನ ಬೇಗ ತರಿಸುತ್ತೇನೆ ಎಂದು ಹೇಳಿ ಹಣ ಕೇಳುತ್ತಾರೆ. ಇಂತಹವರನ್ನ ನಂಬಬೇಡಿ. ಸರ್ಕಾರ ನೇರವಾಗಿ ಖಾತೆಗೆ ಜಮಾ ಮಾಡುತ್ತದೆ, ಮಧ್ಯವರ್ತಿಯ ಅಗತ್ಯವೇ ಇಲ್ಲ. ಸರ್ಕಾರದ ಅಧಿಕೃತ ವೆಬ್ಸೈಟ್ಗಳನ್ನು ವಿಸಿಟ್ ಮಾಡಿ ನೀವು ನೋಡಿ. ಸೇವಾ ಸಿಂಧು ಪೋರ್ಟಲ್ನಲ್ಲಿ ಲಾಗಿನ್ ಮಾಡಿದರೆ ನಿಮ್ಮ ಅರ್ಜಿ ಸ್ಥಿತಿ ಮತ್ತು ಹಣವನ್ನು ಯಾವಾಗ ಜಮಾ ಮಾಡುತ್ತಾರೆ ಎಂಬ ಮಾಹಿತಿ ನಿಮಗೆ ಅಲ್ಲಿ ದೊರೆಯುತ್ತದೆ. ಈ ಬಾರಿ ಸರ್ಕಾರ ವಿಶೇಷವಾಗಿ ಸೂಚಿಸಿದೆ, ಯಾವುದೇ ಬ್ಯಾಂಕ್ ಅಧಿಕಾರಿ ಅಥವಾ ಮಧ್ಯವರ್ತಿ ಹಣ ಕೇಳಿದರೆ ತಕ್ಷಣ ದೂರು ನೀಡಬೇಕು. ಏಕೆಂದರೆ ಈ ಯೋಜನೆಯ ಮೂಲ ಉದ್ದೇಶವೇ ಮಹಿಳೆಯರನ್ನ ಆರ್ಥಿಕವಾಗಿ ಬಲಪಡಿಸುವುದು. ಈಗಾಗಲೇ ಸುಮಾರು 1.3 ಕೋಟಿ ಮಹಿಳೆಯರು Gruhalakshmi Yojana ಅಡಿಯಲ್ಲಿ ಲಾಭ ಪಡೆಯುತ್ತಿದ್ದಾರೆ. ಈ ಮಟ್ಟದ ದೊಡ್ಡ ಯೋಜನೆ ದೇಶದಲ್ಲೇ ವಿರಳ.
ಸರ್ಕಾರ ಪ್ರತಿ ತಿಂಗಳು ಕೂಡ ಸರಾಸರಿ 2600 ಕೋಟಿ ರೂಪಾಯಿಯನ್ನ ಖರ್ಚು ಮಾಡುತ್ತಿದೆ. ಎಷ್ಟು ದೊಡ್ಡ ಮೊತ್ತವನ್ನ ನಿರಂತರವಾಗಿ ನೀಡುವುದು ಕರ್ನಾಟಕದಲ್ಲಿ ಮಾತ್ರ ಸಾಧ್ಯವಾಗುತ್ತಿದೆ. ಈ ಹಣವನ್ನ ಸರಿಯಾದ ರೀತಿಯಲ್ಲಿ ಬಳಸಿದರೆ ಪ್ರತಿ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಕೆಲವರು ಹಬ್ಬದ ಸಮಯದಲ್ಲಿ ಶಾಪಿಂಗ್ ಮಾಡಿದ್ದಾರೆ, ಕೆಲವರು ಸಾಲ ತೀರಿಸಿದ್ದಾರೆ, ಕೆಲವರು ಮನೆ ಖರ್ಚುಗಳಿಗೆ ಬಳಸಿಕೊಂಡಿದ್ದಾರೆ. ನಮ್ಮ ಚಾನೆಲ್ ವೀಕ್ಷಕರಿಗೆ ಮನವಿ, ಈ ಯೋಜನೆ ಬಗ್ಗೆ ತಪ್ಪು ಮಾಹಿತಿಯನ್ನ ಹಂಚಬೇಡಿ. ಹಣ ಬರುವುದಿಲ್ಲ, ಸರ್ಕಾರ ನಿಲ್ಲಿಸಿದೆ ಎಂದು ಸುಳ್ಳು ಪ್ರಚಾರ ಮಾಡುವವರು ಇದ್ದಾರೆ, ಅವರಿಗೆ ಬಲಿಯಾಗಬೇಡಿ. ಪ್ರತಿಯೊಬ್ಬರು ಕೂಡ ತಮ್ಮ ಖಾತೆಯ ಸ್ಥಿತಿಯನ್ನು ಪರಿಶೀಲಿಸಿ, ಸಮಸ್ಯೆ ಇದ್ದರೆ ಬ್ಯಾಂಕ್ಗೆ ಹೋಗಿ ಸರಿಪಡಿಸಿಕೊಳ್ಳಿ. ಎಲ್ಲರಿಗೂ ಕೂಡ ಖಂಡಿತವಾಗಿಯೂ ಹಣ ತಲುಪುತ್ತದೆ. ಇನ್ನು ಕೆಲವರು ಕೇಳುತ್ತಾರೆ, ಹೊಸ ಅರ್ಜಿ ಹಾಕಿದವರಿಗೆ ಈ ಬಾರಿ ಬರುತ್ತದೆಯೇ ಎಂದು. ಉತ್ತರ ಹೌದು, ಅರ್ಜಿ ಮಂಜೂರಾದರೆ ಅವರಿಗೂ ಕೂಡ ಲಾಭ ತಲುಪುತ್ತದೆ. ಆದರೆ ಕೆಲವರಿಗೆ ಒಂದು ತಿಂಗಳು ತಡವಾಗಿ ಬರಬಹುದು. ಹೀಗಾಗಿ ಈ ಬಾರಿ ಯಾರಿಗಾದರೂ ಬಾರದಿದ್ದರೆ ಮುಂದಿನ ಕಂತಿನಲ್ಲಿ ತಪ್ಪದೇ ಬರುತ್ತದೆ. ಈ ಕುರಿತು ಸರ್ಕಾರವೇ ಸ್ಪಷ್ಟನೆ ನೀಡಿದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸ್ವತಃ ಘೋಷಿಸಿದ್ದಾರೆ, Gruhalakshmi Yojana ನಿರಂತರವಾಗಿ ಮುಂದುವರಿಯುತ್ತದೆ ಎಂದು. ಹೀಗಾಗಿ ಯಾವುದೇ ಅನುಮಾನ ಬೇಡ. ಈ ಯೋಜನೆ ಕೇವಲ ಹಣ ನೀಡುವುದಲ್ಲ, ಮಹಿಳೆಯರ ಗೌರವವನ್ನು ಕೂಡ ಹೆಚ್ಚಿಸುವ ಕಾರ್ಯಕ್ರಮವಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಹಬ್ಬದ ಸಮಯದಲ್ಲಿ ಹಣ ಬೇಕು ಎಂಬುದು ಸಹಜ. ಆದರೆ ಸರ್ಕಾರ ಈಗಾಗಲೇ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಇನ್ನೇನು ಶೀಘ್ರದಲ್ಲೇ ಎಲ್ಲರಿಗೂ ಕೂಡ ತಲುಪುತ್ತದೆ ಎಂಬ ವಿಶ್ವಾಸ ನಿಮಗೆ ಇರಲಿ. ಕೊನೆಗೆ ನಮ್ಮ ಚಾನಲ್ ಮೂಲಕ ನಿಮಗೆ ಸಿಗುವ ಪ್ರತಿಯೊಂದು ಮಾಹಿತಿಯೂ ಕೂಡ ನಿಖರವಾಗಿದೆ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಮುಂದಿನ ದಿನಗಳಲ್ಲಿ Gruhalakshmi ಯೋಜನೆಯ ಬಗ್ಗೆ, ಇತರ ಎಲ್ಲ ಸರ್ಕಾರಿ ಯೋಜನೆಗಳ ಬಗ್ಗೆ ತಾಜಾ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಲು ನೀವು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೊಂದಿಗೆ ಇರಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.